Adhya newsನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸತೀಶ್ ಪವಾರ್. ಸೋರುತಿಹುದು ಜಗಳೂರಿನ ಆಸ್ಪತ್ರೆಯ ಮಾಳಿಗೆ. ಹೌದು, ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕು ಸುಮಾರು 3.5 ಲಕ್ಷ ಜನಸಂಖ್ಯೆ ಹೊಂದಿರುವ ಒಂದು ತಾಲೂಕು ಆಗಿದ್ದು, ಈ ತಾಲೂಕಿಗೊಂದು ಸಾರ್ವಜನಿಕ ಆಸ್ಪತ್ರೆ ಇದೆ. ಸುಮಾರು 200 ಹಾಸಿಗೆಗಳನ್ನು ಹೊಂದಿರುವ ಆಸ್ಪತ್ರೆ ಇದಾಗಿದ್ದು, ಈ ಆಸ್ಪತ್ರೆಗೆ ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿಗಿ, ಚಳ್ಳಕೆರೆ, ನಾಯಕನಹಟ್ಟಿ, ಮೊಳಕಾಲ್ಮೂರು ಭಾಗದಿಂದ ಸಾಕಷ್ಟು ಜನರು ಬರ್ತಾರೆ. ಈ ಆಸ್ಪತ್ರೆಯಲ್ಲಿ ಪ್ರತಿದಿನ 500ಕ್ಕೂ ಹೆಚ್ಚು ಜನ ಒಂದು ಚಿಕಿತ್ಸೆಯನ್ನು ಪಡೀತಿದ್ದು, ಈ ಒಂದು ಕನಿಷ್ಠ ಒಂದು 100 ಹಾಸಿಗೆಗಳಂತೂ ರಶ್ ಆಗಿರ್ತದೆ. ಈ ಆಸ್ಪತ್ರೆ 1948ನೇ ಇಸ್ವಿಯಲ್ಲಿ ಪ್ರಾರಂಭವಾಗಿದ್ದು, ಸಾಕಷ್ಟು ಬಾರಿ ನವೀಕರಿಸಿದ್ರೂ ಸಹ ಇತ್ತೀಚಿನ ದಿನಗಳಲ್ಲಿ ಮಳೆ ಬಂದರೆ ಸಾಕು, ಆಸ್ಪತ್ರೆ ಎಲ್ಲ ತುಂಬ ಸೋರಿ ಒಂದು ಜನರು ಓಡಾಡೋಕ್ಕೂ ಸಹ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಶುಚಿತ್ವವಂತೂ ಮಾಯನೇ ಆಗಿದೆ. ನೋಡಿ, ನಾವು ನೋಡ್ತಾ ಇದ್ದೀವಿ, ಈ ಟಾಯ್ಲೆಟ್ ರೂಮ್ಗಳು ನೋಡಿ, ಒಂದು ಆಸ್ಪತ್ರೆಯ ಒಂದು ಹೊರಾಂಗಣವನ್ನು ನೋಡಿದ್ರೂ ಸಹ ಶುದ್ಧತೆ ಇಲ್ಲದ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಜನರಿಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗಿರುವಂತಹ ಆಸ್ಪತ್ರೆಗಳು ಈ ರೀತಿ ಆದರೆ ಆಸ್ಪತ್ರೆಗೆ ರೋಗ ಸುಧಾರಿಸ್ಕೊಂಡು ಹೋಗೋಕೆ ಬರೋರು ರೋಗನ ಮತ್ತೆ ಹಚ್ಕೊಂಡು ಹೋಗ್ಬೇಕಾಗಂಥ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಇದು ಸರ್ಕಾರಗಳು, ಇಂದಿನ ಸರ್ಕಾರಗಳು ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡುವ ಒಂದು ಇದಕ್ಕೆ ನಿದರ್ಶನಕ್ಕೆ ಕೈಗನ್ನಡಿ ಅಂತಾಗಿದ್ದು, ಸಂಬಂಧಪಟ್ಟ ಆರೋಗ್ಯ ಇಲಾಖೆ ತಕ್ಷಣವೇ ಈ ಸೋರುತಿಹುದು ಜಗಳೂರಿನ ಆಸ್ಪತ್ರೆಯ ಮಾಳಿಗೆಗೆ ಒಂದು ಶೀಟನ್ನು ಹಾಕುವ ಮೂಲಕ ಅಥವಾ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತೇಳಿ Adhya news ಆಗ್ರಹಿಸ್ತಿದೆ. ವರದಿ ಸೋಮನಗೌಡ, ಜಗಳೂರಿನಿಂದ.
ಇದ್ರೆ ಅವ್ರ ಗಾಡಿ ತಳ್ಕೊಂತ ಬರ್ತಾರಲ್ಲ, ಜಾರ್ಕೊಂಬಿದ್ರೆ ಯಾರು ಹೊಣೆ ಆಗ್ತಾರೆ? ಹಾಂ.
ಈಗ ಕಷ್ಟ ಅದು.
ಅವ್ರಿಗಿನ್ನ ಹೆಚ್ಚಿಂದ ನಮಗೆ ಕಷ್ಟಪ್ಪ. ಆ ನೀರಿನಾಗೆ ಕರ್ಕೊಂಡು ಹೋಗ್ಬೇಕು ಪೇಷಂಟ್ಗಳನ್ನ.